ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 19 ಮತ್ತು 20ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ 2000+2000 ಟೋಟಲ್ 4000 ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ಈ ಒಂದು ಜಿಲ್ಲೆಯ ಮಹಿಳೆಯರಿಗೆ ಈ ಒಂದು 4000 ಹಣ ಬರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಹಣ ಬರ್ತಾ ಇದೆ ಈ ಒಂದು ಮಾಹಿತಿಯನ್ನ ನಾವು ಮುಖ್ಯವಾಗಿ ತಿಳಿದುಕೊಳ್ಳೋಣ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಬಹಳಷ್ಟು ಫಲಾನುಭವಿಗಳು, ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಲ್ಲಿ ಎಲ್ಲ ಫಲಾನುಭವಿಗಳು ಕೂಡ ಕಾಯ್ತಾ ಇದ್ರಿ 19ನೇ ಕಂತಿಗಾಗಿ ಅಥವಾ 20ನೇ ಕಂತಿಗಾಗಿ. ಟೋಟಲ್ 4000 ಹಣ ಬರುತ್ತೆ. ಇದರಿಂದ ನಾವೇನಾದ್ರೂ ಉಪಯೋಗ ಮಾಡ್ಕೊಳ್ಳೋಣ, ಅದಕ್ಕೆ ಭರವಸೆ ಇಟ್ಕೊಂಡು ಕಾಯ್ತಾ ಇರ್ತೀರಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇದನ್ನ ಖುದ್ದಾಗಿ ಈಗಾಗಲೇ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗಳಿಗೆ ಹಣ ಬರೋದು ಬಾಕಿ ಇದೆ ಅಂತ ಹೇಳ್ಬಿಟ್ಟು ಒಂದು ವಾರ ಆಯಿತು, ಆದ್ರೆ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇಲ್ಲ. ಇದೊಂದು ಎಲ್ಲ ಮಹಿಳೆಯರ ತಲೆಯಲ್ಲಿ ಆಕ್ರೋಶ ಉಂಟ ಮಾಡ್ತಾ ಇದೆ. ಈಗ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ತಾರೆ, ಪ್ರತಿಯೊಂದು ಕಂತಿನಲ್ಲಿ ಡಿಲೇ ಮಾಡ್ತಾರೆ. ಒಂದು ಕಂತಿನ ಹಣ ಹಾಕಿದ್ರೆ ಎರಡು ಕಂತಿನ ಹಣ ಪೆಂಡಿಂಗ್ ಉಳಿಸ್ತಾರೆ, ಮತ್ತೆ ಆಮೇಲೆ ಮತ್ತೆ ಒಂದು ಕಂತಿನ ಹಣ ಹಾಕ್ತಾರೆ, ಮತ್ತೆ ಪೆಂಡಿಂಗ್ ಉಳಿಸ್ತದೆ. ಸೊ ಈ ರೀತಿ ಪ್ರತಿ ತಿಂಗಳು ಕೂಡ ನಡೀತಾನೆ ಇದೆ. ಹೀಗಾದ್ರೆ ನಮಗೆ ಗೃಹಲಕ್ಷ್ಮಿನೂ ಬೇಡ, ಯಾವುದೇ ಹಣನೂ ಬೇಡ, ನಮ್ಮ ಬೆಲೆಗಳೇನು ಏರಿಕೆ ಆಗಿದೆ ಅದನ್ನ ಇಳಿಕೆ ಮಾಡಿ ಸಾಕು ಅಂತ ಹೇಳ್ಬಿಟ್ಟು ಬಹಳಷ್ಟು ಮಹಿಳೆಯರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಇದ್ರ ಬಗ್ಗೆ ಟೀಕಿಸ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇರತಕ್ಕಂಥದ್ದು. ಒಂದು ಕಂತಿನ ಹಣ ಹಾಕಿ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಳ್ಳೋದು, ಇದ ಕೊಡ್ಲಿಕ್ಕಾಗ್ಲಿಲ್ಲಪ್ಪ ಅಂದ್ರೆ ನಿಲ್ಲಿಸ್ಬಿಡಿ, ಆದ್ರೆ ಭರವಸೆ ಕೊಡಬೇಡಿ. ಎಲ್ಲ ಮಹಿಳೆಯರಿಗಾಗಿರ್ಲಿ, ಒಟ್ಟು ಸಾರ್ವಜನಿಕರಿಗೆ, ಜನರಿಗೆ ಭರವಸೆ ಕೊಟ್ಟು ಅವರಿಗೆ ಮೋಸ ಮಾಡಬೇಡಿ. ಈಗಾಗಲೇ ಆಲ್ರೆಡಿ ಬೆಲೆಗಳನ್ನ ಏರಿಕೆ ಮಾಡಿ ಮೋಸ ಮಾಡ್ತಾ ಇದ್ದೀರಿ, ಅವರ ಹಣವನ್ನ ಅವ್ರಿಗೆ ಕೊಡ್ತಾ ಇದ್ದೀರಿ, ಅದರಲ್ಲಿ ನೀವು ಮತ್ತೆ ಕತ್ತರಿಯನ್ನು ಹೊಡಿಬೇಡಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಕೂಡ ಇಲ್ಲಿ ಟೀಕಿಸ್ತಾ ಇರುವಂತದ್ದು. ಹೌದು, ಈಗ ಗೊತ್ತಾಗತ್ತೆ ಇದ್ರ ಮೇಲೆ ಗೃಹಲಕ್ಷ್ಮಿ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನೋದು ಕಾಣ್ತಾ ಇದೆ. ಆದ್ರೆ ಈಗ ಬಿಡುಗಡೆ ಮಾಡಬೇಕಾಗಿತ್ತು, ಆಲ್ರೆಡಿ ಈಗ ಬಿಡುಗಡೆ ಮಾಡಿಲ್ಲ. ಈಗ ಹೋದ ತಿಂಗಳಲ್ಲಿ ಕೂಡ ಮಾರ್ಚ್ನಲ್ಲಿ 2 ಕಂತಿನ ಹಣ ಹಾಕಿದ್ರು, ಏಪ್ರಿಲ್ನಲ್ಲಿ ಕೂಡ ಈಗ 19ನೇ 18ನೇ ಹಾಕಿದ್ದಾರೆ. ಈಗ 19ನೇದು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಕೂಡ 2 ತಿಂಗಳ ಹಣ ಬಂದಂಗಾಗತ್ತೆ 19ನೇ ಹಣ ಕ್ಲಿಯರ್ ಮಾಡಿದ್ರೆ. ಆದ್ರೆ ಇಲ್ಲಿ ಬೆಲೆಗಳು ಸಾಕಷ್ಟು ಏರಿಕೆ ಆಗಿದ್ದಾವೆ. ಹಾಲಿನ ಬೆಲೆ ಏರಿಕೆ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಈ ಕಡೆ ಪುರುಷರಿಗೆ ಬಸ್ಗಳಲ್ಲಿ ಬೆಲೆ ಏರಿಕೆ ಆಗಿದೆ, ಅದೇ ರೀತಿಯಾಗಿ ಮೆಟ್ರೋ ಟಿಕೆಟ್ ಬೆಲೆ ಏರಿಕೆ ಆಗಿದೆ, ಅದೇ ರೀತಿಯಾಗಿ ಗಾಣದ ಎಣ್ಣೆ ಆಗಿರಲಿ, ಈ ರೀತಿ ಸಾಮಾನ್ಯ ಪದಾರ್ಥಗಳು ಕೂಡ ಅಡುಗೆ ಪದಾರ್ಥಗಳಲ್ಲಿ ಕೂಡ ಹೆಚ್ಚಳ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳನ್ನು ನೀವು ವ್ಯವಹಾರ ಮಾಡ್ಲಿಕ್ಕೆ ಹೋಗಿದ್ರೆ ಅಲ್ಲಿ ಕೂಡ ಸಾಕಷ್ಟು ಬೆಲೆ ಏರಿಕೆ ಆಗಿದೆ. ಹಾಗಾಗಿ ಎಲ್ಲ ಬೆಲೆಗಳು ಏರಿಕೆಯನ್ನ ಇಳಿಕೆ ಮಾಡಿ ನಿಮ್ಮ ಒಂದು ಗ್ಯಾರಂಟಿ ಯೋಜನೆಗಳನ್ನ ನೀವೇ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ.
ಅದಕ್ಕೋಸ್ಕರ ಈ ಒಂದು ಕೊಡ್ತಕ್ಕಂತಹ ನಮ್ಮಂದನೇ ಬೆಲೆ ಏರಿಕೆ ಮಾಡಿ ಹಣವನ್ನು ಇಸ್ಕೊಳ್ತೀರಿ, ಮತ್ತು ನಮಗೆ ಕೊಡಲಿಕ್ಕೆ ಹಿಂಜರಿತೀರಿ ಅಂತ ಹೇಳ್ಬಿಟ್ಟು ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸದ್ಯಕ್ಕಂತೂ ನಾವು ಹೇಳಬೇಕಾಗಿರುವಂತಹ ಅಪ್ಡೇಟು 19ನೇ ಕಂತಿನ ಹಣ ಮಾತ್ರ ಈಗ ಬಿಡುಗಡೆ ಆಗ್ತಾ ಇದೆ. 20ನೇ ಕಂತಿನ ಹಣ ಮೇನಲ್ಲಿ ಬಿಡುಗಡೆ ಆಗುತ್ತೆ, ಓಕೆನಾ? ಸದ್ಯಕ್ಕೆ 19ನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗೈತೆ ಅಂತ ಆಲ್ರೆಡಿ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮೇಡಮ್ ಅವರು. ಆದ್ರೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಅದರಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಇದೆ. ಅದು ಕೂಡ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಏನಪ್ಪಾ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಹಾಗಾದ್ರೆ ಯಾವ ಯಾವ ಈಗ ನೋಡಿ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಇಲ್ಲಪ್ಪ ಅಂದ್ರೆ ನೀವು ಏನು ಮಾಡಬೇಕು? ಈಗ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ನೀವು ಅಮೌಂಟ್ ಹಾಕೋದು ತೆಗೆದು ಮಾಡಿರಲ್ಲ, ಅದಕ್ಕೋಸ್ಕರ ನಿಮ್ಮ ಬ್ಯಾಂಕ್ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದಕ್ಕೆ ಅದನ್ನು ರೀ ಓಪನ್ ಮಾಡಿಸ್ಬೇಕಾಗತ್ತೆ. ರೀ ಓಪನ್ ಮಾಡಿಸಿದ್ರೆ ಮಾತ್ರ, ಅಂದರೆ ಬ್ಯಾಂಕ್ಗಳಿಗೆ ಹೋಗಿ ಅಮೌಂಟ್ ಹಾಕೋದು ತೆಗೆದು ಮಾಡಬೇಕು ಒಂದು ಸಾರಿ, ಅವರು ರೀ ಓಪನ್ ಮಾಡಿ ಕೊಡ್ತಾರೆ. ತದನಂತರ ನಿಮ್ಮ ಖಾತೆಗಳಿಗೆ ಹಣ, ಗೃಹಲಕ್ಷ್ಮಿ ಹಣ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳ ಮುಖಾಂತರ ಬರ್ತಕ್ಕಂಥ ಹಣಗಳು ಜಮಾ ಆಗುತ್ತೆ, ಓಕೆನಾ? ಅದನ್ನು ಮೊದಲು ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಮಾಡಬೇಕು. ಯಾಕಂದರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರೇ ಮುಖ್ಯವಾಗಿ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ, ಓಕೆನಾ? ಇಷ್ಟು ಲೇಟೆಸ್ಟ್ ಆಗಿ ನಿಮಗೆ ಸಿಕ್ಕಿದ್ರೆ ಇನ್ನು ಈ ಒಂದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅದ್ರ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ವಿಜಯನಗರ, ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಪ್ಪಳ, ಮಂಡ್ಯ, ಯಾದಗಿರಿ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರುತ್ತೆ, ಓಕೆನಾ? ಡೆಫಿನೆಟ್ಲಿ 100% ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರುತ್ತೆ. ಇಷ್ಟು ಲೇಟೆಸ್ಟ್ ಆಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ನಿಮಗೆ ಏನೇ ಕ್ವಶನ್ಸು ಬೇರೆ ಬೇರೆ ಸ್ಕೀಮ್ಸ್ಗಳ ಬಗ್ಗೆನೂ ಕೂಡ ಕೇಳೋರಿದ್ರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಏನು ಕ್ವಶನ್ ಕೇಳೋದಿದ್ದರೆ ಡೈರೆಕ್ಟಾಗಿ ಕೇಳಿ, ನಾನು ರಿಪ್ಲೈ ಕೊಡ್ತೀನಿ. ಇಷ್ಟು ನಿಮಗೆ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.